ಪ್ರಭು ಯೇಸುವಿನಲ್ಲಿ ನನ್ನ ಆತ್ಮೀಯ ಸಹೋದರನೇ, ಸಹೋದರಿಯೇ, ಈ ಸುಂದರವಾದ ರಾತ್ರಿ ಜಾವ ನಿನ್ನ ದೇವರು ನಿನಗೆ ಮಾಡಿದ ಮಹತ್ಕಾರ್ಯಗಳನ್ನು ಸ್ಮರಿಸಿ ಕೃತಜ್ಞತೆಯನ್ನು ಹೇಳುವ ಜಾವ. ಒಂದು ಕ್ಷಣ ನಿನ್ನ ದೇವರನ್ನು ನೀ ಸ್ಮರಿಸು. ನಿನ್ನ ದೇವರ ಪ್ರೀತಿಯನ್ನು ನೀ ಸ್ಮರಿಸು. ದೇವರು ಮಾಡಿದ ಮಹತ್ಕಾರ್ಯಗಳು ನಿನ್ನ ಮುಂದೆ ಇದೆ. ಈ ದಿನದಲ್ಲಿ ಆತನು ನಿನ್ನನ್ನು ಕಾದು ಸಂರಕ್ಷಿಸಿದಂತಹ ಕ್ಷಣಗಳು ನಿನ್ನ ಮುಂದೆ ಇದೆ. ಆ ಪ್ರಭು ಯೇಸುವಿನ ಪೂಜ್ಯ ಮುಖವನ್ನು ನೋಡುತ್ತಾ, ಯೇಸುವೇ, ನನ್ನನ್ನು ಕ್ಷಮಿಸಿರಿ ಎಂದು ಪ್ರಾರ್ಥಿಸುವ ಗಳಿಗೆ. ಈ ದಿನದಲ್ಲಿ ನೀನು ಬೆಳಗಿನಿಂದ ಈ ಸಂಜೆಯವರೆಗೆ ಏನೆಲ್ಲ ಚಿಂತಿಸಿರುವೆ? ಒಳ್ಳೆಯದನ್ನು, ಕೆಟ್ಟದ್ದನ್ನು, ದುಷ್ಟತನವನ್ನು, ಸುಳ್ಳನ್ನು, ಮೋಸವನ್ನು, ವಂಚನೆಯನ್ನು, ಅಕ್ರಮವನ್ನು, ವ್ಯಭಿಚಾರವನ್ನು, ಅನ್ಯ ವಿಗ್ರಹ ಆರಾಧನೆಯನ್ನು, ಮಾಟಮಂತ್ರಗಳನ್ನು, ಪರರ ಮೇಲಿನ ದೂಷಣೆಗಳನ್ನು, ನಿಂದನೆಗಳನ್ನು, ಅಪಹಾಸ್ಯಗಳನ್ನು, ಅವಮಾನಗಳನ್ನು ನೀನು ಸಂಧಿಸಿದ್ದೀಯಾ ಹಾಗೂ ನಿನ್ನ ಜೀವಿತದಲ್ಲಿ ಮತ್ತೊಬ್ಬರನ್ನು ಕಂಡಿರುವೆಯಾ? ಓ ನನ್ನ ಸಹೋದರನೇ, ಸಹೋದರಿಯೇ, ಇವೆಲ್ಲವೂ ನನ್ನ ಮತ್ತು ನಿನ್ನ ಜೀವನದಲ್ಲಿ ಪಾಪಕ್ಕೆ ಸಂಕೋಲೆಯಾಗಿದೆ. ದೇವರ ಮುಂದೆ ಕುಳಿತುಕೊಳ್ಳುವಂತಹ ನಾವು ಯೋಗ್ಯರಾಗಿ ಕುಳಿತುಕೊಳ್ಳಲು ಸಾಧ್ಯವಿಲ್ಲ. ಸಂತ ಪೌಲರು ನುಡಿಯುವ ಒಂದು ಮಾತು, ನಿನ್ನ ಮನಸ್ಸಾಕ್ಷಿ ನೀನು ದೇವರ ಮುಂದೆ ನಿಂತುಕೊಳ್ಳುವಾಗ, ದೇವರ ಮುಂದೆ ನೀನು ಪ್ರಾರ್ಥಿಸುವಾಗ, ದೇವರ ಮುಂದೆ ನೀನು ಭಿನ್ನಯಿಸುವಾಗ, ದೇವರ ಮುಂದೆ ನೀನು ಮಂಡಿ ಊರುವಾಗ, ನಿನ್ನ ಮನಸ್ಸಾಕ್ಷಿ ನಿನ್ನನ್ನು ಖಂಡಿಸದೆ ಹೋದರೆ ನೀನು ದೇವರಿಗೆ ಭಯಪಡಬೇಕಾಗಿಲ್ಲ ಎಂಬುದಾಗಿ. ಹೌದು ಪ್ರಿಯರೇ, ನಮ್ಮ ಮನಸ್ಸಾಕ್ಷಿ ನಾವು ಪ್ರಾರ್ಥಿಸುವಾಗ ನಮ್ಮ ಮನಸ್ಸು ಖಂಡಿಸದೆ ಹೋದರೆ ನಾವು ದೇವರಿಗೆ ಭಯಪಡುವಂತಹ ಅವಶ್ಯಕತೆ ಇಲ್ಲ. ಏಕೆಂದರೆ ದೇವರನ್ನು ನೋಡಿ ನಾನು ಮತ್ತು ನೀವು ಹೇಳಬಹುದು, ದೇವಾ, ನನ್ನ ಪ್ರಾಮಾಣಿಕತೆ ನಿನ್ನ ಮುಂದೆ ಇದೆ ಎಂಬುದಾಗಿ. ಹೌದು, ನಿನ್ನ ಪ್ರಾಮಾಣಿಕತೆ ನಿನ್ನ ದೇವರ ಮುಂದೆ ಇದೆಯೇ? ಚಿಂತಿಸು ನನ್ನ ಸಹೋದರನೇ, ಚಿಂತಿಸು. ನಿನ್ನ ಪ್ರಾಮಾಣಿಕತೆ ದೇವರ ಮುಂದೆ ಇದೆಯೇ? ಚಿಂತಿಸು, ಚಿಂತಿಸು. ನಿನ್ನ ಪ್ರಾಮಾಣಿಕತೆ ನಿನ್ನ ದೇವರ ಮುಂದೆಯೇ ನಿಜವಾಗಿಯೂ ಇದೆಯೇ? ಚಿಂತಿಸು. ನಿನ್ನ ದೇವರ ವಾಕ್ಯಗಳನ್ನ ನೀನು ಧ್ಯಾನಿಸಿರುವೆಯಾ?
ಪಾಲಿಸುತ್ತಿರುವೆಯಾ? ಚಿಂತಿಸು. ಈ ದಿನ, ಈ ರಾತ್ರಿ ನೀ ಮಲಗಲು ಹೋಗುತ್ತಿರುವೆ. ಒಂದು ಕ್ಷಣ ಯೋಚಿಸು. ನಿನ್ನ ಮರಣ, ನನ್ನ ಮರಣ ಹೇಗಿರಬಹುದು? ಈ ಪ್ರಾಣವೆಂಬ ಪಕ್ಷಿ ಹಾರಿ ಹೋಗುವಾಗ ನಾನು ಯಾರನ್ನು ಕೂಗಬಹುದು? ನನ್ನೊಡನೆ ಯಾರು ಬರಬಹುದು? ನನ್ನವಳು, ನನ್ನವನು ಎಂದು ಹೇಳುವಂತಹ ನಿನ್ನ ಜೀವಿತದಲ್ಲಿ, ನಿನ್ನ ಮರಣದ ಕ್ಷಣದಲ್ಲಿ ನಿನ್ನನ್ನು ಸಂಧಿಸುವವರು ಯಾರು? ಅಥವಾ ಮಾತನಾಡುವವರು ಯಾರು? ನನ್ನನ್ನು ಬಿಟ್ಟು ನೀನು ಹೋಗುತ್ತಿರುವೆಯಾ ಎಂದು ಹಿಡಿದುಕೊಳ್ಳುವವರು ಯಾರು? ಅಥವಾ ದೇವಾ, ಇವರನ್ನು ಬಿಟ್ಟು ಹೋಗಬೇಡಿ ಎಂದು ಕೂಗಿ ಪ್ರಾರ್ಥಿಸುವವರು ಯಾರು? ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ಈ ರಾತ್ರಿ ನಾನು ಮತ್ತು ನೀನು ಮಲಗಲು ಹೋಗುತ್ತಾ ಇದ್ದೇವೆ. ಒಂದು ಕ್ಷಣ ಯೇಸುವನ್ನು ನೋಡು. ಯೇಸುವೇ, ಈ ನನ್ನ ಜೀವನದ ಪಯಣದ ಕ್ಷಣಗಳು ನನಗೆ ಗೊತ್ತಿಲ್ಲ. ನನ್ನ ಪ್ರಾಣವೆಂಬ ಪಕ್ಷಿ ಹಾರಿ ಹೋಗುವ ಸಮಯವೂ ನನಗೆ ಗೊತ್ತಿಲ್ಲ. ನನ್ನನ್ನು ಕ್ಷಮಿಸಿರಿ. ನಾನು ಅನೇಕ ವಿಧದಲ್ಲಿ ಪಾಪ ಮಾಡಿದ್ದೇನೆ, ತಪ್ಪು ಮಾಡಿದ್ದೇನೆ, ದ್ರೋಹ ಮಾಡಿದ್ದೇನೆ, ವಂಚಿಸಿದ್ದೇನೆ. ಆದರೆ ಇಂದು ನಾನು ಈ ಲೋಕವನ್ನು ಬಿಟ್ಟು ಹೋಗುತ್ತೇನೆ ಎಂಬುವಾಗ ಒಂದೆಡೆ ಭಯವಾದರೆ ಇನ್ನೊಂದೆಡೆ ಸಂತೋಷವೂ ಇದೆ. ಯಾಕೆಂದರೆ ನಾನು ಪ್ರಾಮಾಣಿಕನಾಗಿ ನಿನ್ನ ಮುಂದೆ ಇದ್ದೇನೆ ಎಂಬುದಾದರೆ ನಿನ್ನ ಸ್ವರ್ಗರಾಜ್ಯವನ್ನು ನಾನು ಸೇರುತ್ತೇನೆ ಎಂಬ ವಿಶ್ವಾಸ ನನಗಿದೆ. ಅಥವಾ ನಾನು ಪ್ರಾಮಾಣಿಕತೆ ಇಲ್ಲದವನಾಗಿದ್ದೇನೆ ಎಂಬುದಾದರೆ ನಾನು ನರಕಕ್ಕೆ ಗುರಿಯಾಗುತ್ತೇನೆ ಎಂಬ ಭಯವಿದೆ. ಆದರೂ ನನ್ನ ದೇವ, ನನ್ನನ್ನು ಕರುಣಿಸಿರಿ, ನನ್ನನ್ನು ಕರುಣಿಸಿ ಕ್ಷಮಿಸಿರಿ. ನಾನು ನಾಳೆ ನಿಮ್ಮ ಸ್ವರ್ಗರಾಜ್ಯದಲ್ಲಿ ಬಾಳುವಂತೆ ನನ್ನನ್ನು ಅನುಗ್ರಹಿಸಿರಿ. ಪಾಪದಿಂದ ಸಂಪೂರ್ಣ ವಿಮುಕ್ತಿಯನ್ನು ಪಡೆದು ನಿನ್ನ ವಾಕ್ಯವನ್ನು ಅನುಸರಿಸಿ ಬಾಳುವ ಕೃಪೆಯನ್ನು ನನಗೆ ಕೊಟ್ಟಿದ್ದೀರಿ. ಈ ಲೋಕದಲ್ಲಿ ನಾಳೆ ನಾನು ಜೀವಿಸಬೇಕೆಂಬುದಿದ್ದರೆ ಸ್ವಾಮಿ, ನಾನು ನಿನ್ನಂತೆ ಬಾಳಲು ನನಗೆ ಕರುಣಿಸಿರಿ. ಒಳ್ಳೆಯ ಮಗನಾಗಿ ಮಗಳಾಗಿ ಬಾಳುವಂತೆ ನನ್ನನ್ನು ಕರುಣಿಸಿರಿ. ಒಳ್ಳೆಯ ಗಂಡನಾಗಿ ಹೆಂಡತಿಯಾಗಿ ನಾನು ಬಾಳುವಂತೆ ಕರುಣಿಸಿರಿ. ಒಳ್ಳೆಯ ಬಂಧುವಾಗಿ ಮಿತ್ರನಾಗಿ ನಾನು ಬಾಳುವಂತೆ ಕರುಣಿಸಿರಿ. ಅಥವಾ ಮರಣದ ಕೊನೆಯ ದಿನವೂ ಇದಾಗುವುದಾದರೆ ಒಳ್ಳೆಯ ಮರಣವನ್ನು ನನಗೆ ಕೊಡಿರಿ, ಸ್ವರ್ಗರಾಜ್ಯವನ್ನು ನನಗೆ ಕೊಡಿರಿ. ಯೇಸುವೇ, ಕರುಣಿಸಿರಿ, ನನ್ನನ್ನು ಕರುಣಿಸಿರಿ, ನನ್ನ ಮೇಲೆ ಕರುಣೆ ತೋರಿ ದಯೆ ತೋರಿರಿ. ಯೇಸುವೇ, ನನ್ನ ಮೇಲೆ ಕರುಣೆ ತೋರಿ ದಯೆ ತೋರಿರಿ. ಯೇಸುವೇ, ನನ್ನ ಮೇಲೆ ಕರುಣೆ ತೋರಿ ದಯೆ ತೋರಿರಿ ಎಂದು ಪಿತಸುತ ಮತ್ತು ಪವಿತ್ರ ಆತ್ಮರಾದ ನಿಮ್ಮ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮವು ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭುವಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ಕೊಡಿರಿ.
ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ನಮೋ ಮರಿಯವರ ಪ್ರಸಾದ ಪೂರ್ಣಿ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರೋ ನಮಗಾಗಿ, ನನ್ನ ಕುಟುಂಬಕ್ಕಾಗಿ ಪ್ರಾರ್ಥಿಸಿ. ನಮೋ ಮರಿಯವರ ಪ್ರಸಾದ ಪೂರ್ಣಿ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರೋ ನಮಗಾಗಿ, ಎಲ್ಲ ಕುಟುಂಬಗಳಿಗಾಗಿ ಮಾ ಪ್ರಾರ್ಥಿಸಿ. ನಮೋ ಮರಿಯವರ ಪ್ರಸಾದ ಪೂರ್ಣಿ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರೋ ನಮಗಾಗಿ, ಮೃತಹೊಂದಿರುವಂಥ ಎಲ್ಲ ಆತ್ಮಗಳಿಗಾಗಿ ಮಾ ಪ್ರಾರ್ಥಿಸಿ. ಪಿತನಿಗೂ ಸುತನಿಗೂ ಮತ್ತು ಪವಿತ್ರ ಆತ್ಮರಿಗೂ ಮಹಿಮೆಯಾಗಲಿ, ಆದಿಯಲ್ಲಿದ್ದ ಹಾಗೆ ಈಗಲೂ ಯಾವಾಗಲೂ ಸದಾ ಕಾಲಕ್ಕೂ ಸ್ತೋತ್ರ ಉಂಟಾಗಲಿ. ಯೇಸುವೇ ಸ್ತೋತ್ರ, ಯೇಸುವೇ ವಂದನೆ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಶುಭಕಾಮನೆಗಳು.